Hello all, welcome back. ಸಂಜೆ ಒಂದು 4 ಗಂಟೆ 5 ಗಂಟೆ ಆಗ್ತಿದ್ದಂಗೆ ಏನಾದರೂ ತಿನ್ನಬೇಕು ಅನಿಸ್ತಿರುತ್ತೆ, ಹೊಟ್ಟೆ ಹಸಿವಾಗ್ತಿರುತ್ತೆ. ಸಂಜೆ ಹೊತ್ತಿಗೆ ತಿನ್ನೋಕ್ಕೆ sandwich ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈಸಿಯಾಗಿ ಮಾಡ್ಕೋಬೋದು, ಬಟ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಬೇಕಿದ್ದರೆ ಅವ್ರಿಗೆ ಡಬ್ಬಿಗೆ ಕೂಡ ನೀವು ಮಾಡಿ ಹಾಕಿ ಕಳಿಸ್ಬೋದು, ಖಾಲಿ ಮಾಡ್ಕೊಂಬರ್ತಾರೆ. ನಾನು ಈ sandwich ಮಾಡೋದಕ್ಕೆ 2 ಮೀಡಿಯಮ್ ಸೈಜ್ ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಬಳಸಿದ್ದೀನಿ. ಇದು ಒಂದು 1 ಪೌಂಡ್ ಬ್ರೆಡ್ಗೆ ಇಷ್ಟು ಅಳತೆಗೆ ನೀವು ಮಾಡಿದ್ರೆ ಸಾಕಾಗುತ್ತೆ. ನಾನು ನಾರ್ಮಲ್ ಬ್ರೆಡ್ನೇ ಬಳಸಿದ್ದೀನಿ, sandwich ಬ್ರೆಡ್ ಏನು ಯೂಸ್ ಮಾಡಿಲ್ಲ, ಅಥವಾ ಮಲ್ಟಿಗ್ರೇನ್ ಆಗಲಿ ಬ್ರೌನ್ ಬ್ರೆಡ್ ಆಗಲಿ ಆ ಥರ ಯಾವುದು ಯೂಸ್ ಮಾಡಿಲ್ಲ. ಜಸ್ಟ್ ನಾರ್ಮಲ್ ಮೈದಾಲ್ ಮಾಡಿರೋ ಬ್ರೆಡ್ಡನ್ನೇ ಯೂಸ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಅರ್ಧ ದೊಡ್ಡ ಮೆಣಸಿನ್ಕಾಯಿನ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇದಕ್ಕೆ ನಿಮಗೆ ಯಾವ್ಯಾವ ತರಕಾರಿ ಇಷ್ಟನೋ, ಅಂದರೆ ಕೋಸು ಇಷ್ಟ ಇದ್ದರೆ ಕೋಸನ್ನ ಕೂಡ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಸೊ ತರಕಾರಿಗಳೆಲ್ಲ ನಿಮಗೆ ಇಷ್ಟ ಬಂದಂಗೆ ನೀವು ಮಾಡ್ಕೋಬೋದು. ಹಾಗೆಯೇ ಒಂದು ಮೀಡಿಯಮ್ ಕ್ಯಾರೆಟನ್ನು ತುರಿದಿಟ್ಕೋತಾ ಇದ್ದೀನಿ. ಸೊ ಇದಿಷ್ಟೇ ತರಕಾರಿನ ನಾನು ಬಳಸಿರೋದು. ಬೇಕು ಅಂದರೆ ಸ್ವೀಟ್ ಕಾರ್ನ್ ಕೂಡ ನೀವು ಬೇಯಿಸ್ಬಿಟ್ಟು ಹಾಕ್ಕೋಬೋದು. ಈಗ ಒಂದು ಬಾಣಲಿಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ಮೇಲೆ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕಿ, ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಕೂಡ ಒಂದು ಸ್ವಲ್ಪ ಹಾಕಿಬಿಟ್ಟು ಮೀಡಿಯಮ್ ಉರಿನಲ್ಲಿ ಒಂದು ಸ್ವಲ್ಪ ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ತುಂಬ ಏನು ಬ್ರೌನ್ ಆಗಬೇಕಾಗಿಲ್ಲ, ಜಸ್ಟ್ ಸ್ವಲ್ಪ ಪಿಂಕಿಶ್ ಕಲರ್ ಬರುತ್ತಲ್ಲ ಅಷ್ಟು ಬಂದರೆ ಸಾಕು. ಇದಕ್ಕೆ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಅದರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಇದನ್ನು ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ ಅಂದರೆ ದೊಣ್ಣೆಮೆಣ್ಸಿನ್ಕಾಯಿ, ಕ್ಯಾರೆಟನ್ನೆಲ್ಲ ಹಾಕಿ ಎಲ್ಲ ಒಂದು ಸಲ ಹುರ್ಕೋಬೇಕು. ಒಂದು 2-3 ನಿಮಿಷ ಹುರ್ಕೊಂಡ್ರೆ ಸಾಕು. ಈ ತರಕಾರಿಗಳು ತುಂಬ ಹೊತ್ತೇನು ಬೇಯೋ ಅವಶ್ಯಕತೆ ಇಲ್ಲ, ಹಾಗಾಗಿ ಬೇಗ ಆಗುತ್ತೆ. ಇದಕ್ಕೆ ಎಲ್ಲ ಮಸಾಲೆ ಪುಡಿಗಳನ್ನ ಯಾವ್ಯಾವ್ದು ಇಷ್ಟನೋ ಅದನ್ನೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆಯೇ ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ಖಾರ ನೋಡಿಕೊಂಡು ನೀವು ಖಾರದ ಪುಡಿನ ಹಾಕ್ಕೋಬೋದು. ಬೇಯಿಸಿರೋಂಥ ಆಲೂಗೆಡ್ಡೆನ ಹಾಕಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ಕೊಂಡು ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಪುಡಿಗಳೆಲ್ಲ ಆಲೂಗೆಡ್ಡೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು 3-4 ನಿಮಿಷ ಇದನ್ನು ಮಿಕ್ಸ್ ಮಾಡಿದ್ರೆ ಆಯಿತು. ಆಲೂಗೆಡ್ಡೆ ಹಾಕಿದ್ಮೇಲೆ ಉರಿನ ಸಣ್ಣಕ್ಕೆ ಇಟ್ಕೊಳ್ಳಿ, ಇಲ್ಲಾಂದರೆ ಬೇಗ ಅಡಿನಲ್ಲಿ ಎಲ್ಲ ಅಂಟ್ಕೊಂಡು ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ. ಎಸ್ಪೆಷಲಿ ನೀವು ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ತಿದ್ರೆ ಸಿಮ್ಮಲ್ಲಿ ಇಟ್ಕೊಂಡೆ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲೆ ಅಥವಾ ಚಾಟ್ ಪೌಡ್ರ್ ಹೇಳ್ತೀವಲ್ಲ, ಅದನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಈಸಿಯಾಗಿ ಒಂದು 5 ನಿಮಿಷದಲ್ಲಿ ಈ ಸ್ಟಫಿಂಗು ರೆಡಿ ಆಗಿಬಿಡುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ಪೂನಷ್ಟು ಅಥವಾ 1 ಟೇಬಲ್ ಸ್ಪೂನಷ್ಟು ಕಟ್ ಮಾಡಿ ಚಿಕ್ಕದಾಗಿ ಹಾಕೋತಾ ಇದ್ದೀನಿ.
ಇವಾಗ ಇದಕ್ಕೆ ಫಿಲ್ಲಿಂಗ್ ರೆಡಿ ಆಯಿತು. ಈಗ ಬ್ರೆಡ್ಡನ್ನು ರೆಡಿ ಮಾಡಿಕೊಂಡು ಇದಕ್ಕೆ ಫಿಲ್ಲಿಂಗ್ ಮಾಡಿಕೊಂಡ್ರೆ ಆಯಿತು. ಸೊ ನಾನು ಇಲ್ಲಿ ಬ್ರೆಡ್ಗೆ ಸೈಡ್ಸ್ನ ಫಸ್ಟ್ ಕಟ್ ಮಾಡ್ಕೊಂಡಿದ್ದೀನಿ ಒಂದು 4ಕ್ಕೆ. ಆಮೇಲೆ ನನ್ನ ಮಗಳಿಗೆ ಇಷ್ಟ ಆಗಲ್ವೇನೋ ಸೈಡ್ಸ್ ಇದ್ದರೆ ಅಂತ ಹೇಳಿ, ಆಮೇಲೆ ಅವಳು ಹಾಗೆ ತಿನ್ನೋಕೆ ಇಷ್ಟ ಅಂತ ಹೇಳಿದ್ಲು ಅಂತ ಮಿಕ್ಕಿದ್ದೆಲ್ಲ ಆ ಥರನೇ ನಾರ್ಮಲ್ ಆಗಿಯೇ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡಿರೋ ಬ್ರೆಡ್ಡನ್ನ ನೀವು ಮಿಕ್ಸರ್ಗೆ ಹಾಕ್ಬಿಟ್ಟು ಬ್ರೆಡ್ ಕ್ರಮ್ಸ್ನ ರೆಡಿ ಮಾಡಿಟ್ಕೊಬೋದು. ಸ್ಟೋರ್ ಮಾಡ್ಕೊಂಡು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಯಾವುದು ಏನು ವೇಸ್ಟ್ ಕೂಡ ಆಗೋದಿಲ್ಲ. ಇದಕ್ಕೆ ನಾನು ಮನೇಲೇ ಮೇನೀಸ್ ಥರ ರೆಡಿ ಮಾಡಿಟ್ಕೊಂಡಿರೋಂತಹ ಇದನ್ನೇ ಕ್ರೀಮನ್ನೇ ಹಾಕ್ತಾಯಿದ್ದೀನಿ. ಇದು ರೆಡಿಮೇಡ್, ಇದು ಅಂಗಡೀಲಿ ತಂದಿರೋ ಮೇನೀಸ್ ಎಲ್ಲ, ಮನೇಲೇ ಮಾಡ್ಕೊಂಡಿರೋದು. ಸೊ ನಾನು ಪ್ರೀವಿಯಸ್ ವಿಡಿಯೋ ನೋಡಿದರೆ ಅದರಲ್ಲೂ ನಾನು ಇದನ್ನೇ ಯೂಸ್ ಮಾಡಿರೋದು. ಸೊ ಈ ಥರ ಮಾಡಿ ಮನೇಲಿ ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಸೊ ಯಾವಾಗ ಬೇಕಾದರೂ ಆವಾಗ ಯೂಸ್ ಮಾಡ್ಕೋಬೋದು ಅಂತ. ಹಾಗೆಯೇ ಇದಕ್ಕೆ ಫಿಲ್ಲಿಂಗ್ ಏನು ರೆಡಿ ಮಾಡಿದ್ದೀನಲ್ಲ ಅದನ್ನು ಕೂಡ ಹಾಕಿ ಮೇಲ್ಗಡೆ ಸ್ಟಫ್ ಮಾಡಿ ಇದಕ್ಕೆ ಒಂದು ಚೀಸ್ ಕ್ಯೂಬ್ ತೊಗೊಂಡು ಚೀಸನ್ನು ಗ್ರೇಟ್ ಮಾಡಿ ಹಾಕೋತಾ ಇದ್ದೀನಿ. ಚೀಸ್ ಬೇಡ ಅಂದರೆ ಪನ್ನೀರ್ ಕೂಡ ತುರಿದು ಹಾಕೋಬೋದು. ಕೆಲವೊಂದು sandwichಗೆ ನಾನು ಮನೇಲಿ ಆಮೇಲೆ ಪನ್ನೀರ್ ಕೂಡ ಹಾಕಿ ಮಾಡಿದ್ದೀನಿ. ಸೊ ಇನ್ನೊಂದು ಬ್ರೆಡ್ ಪೀಸ್ಗೆ ಒಂದಕ್ಕೆ ನಾನು ಇಲ್ಲಿ ಟೊಮೆಟೊ ಸಾಸನ್ನ ಅಂದರೆ ಟೊಮೆಟೊ ಕೆಚಪ್ಪನ್ನ ಹಾಕ್ತಾಯಿದ್ದೀನಿ. ಇನ್ನೊಂದಕ್ಕೆ ನಾನು ಗ್ರೀನ್ ಚಿಲ್ಲಿ ಕೆಚಪ್ಪನ್ನ ಹಾಕ್ತಾಯಿದ್ದೀನಿ. ಚಟ್ನಿ ಇದ್ದರೆ ಗ್ರೀನ್ ಚಟ್ನಿ ಅದನ್ನ ಕೂಡ ನೀವು ಹಾಕೋಬೋದು. ಟೇಸ್ಟ್ಗೆ ನಿಮಗೆ ಯಾವ್ದು ಇಷ್ಟನೋ ಅದನ್ನು ಆ್ಯಡ್ ಮಾಡ್ಕೋಬೋದು. ಚೀಸ್ ಬೇಡ ಅಂದರೆ ಹಾಗೇನೂ ಕೂಡ ನೀವು ಮಾಡ್ಕೋಬೋದು. ಸೊ ಇದನ್ನು ಸ್ವಲ್ಪ ಮೇಲ್ಗಡೆ ಬೆಣ್ಣೆ ಸವರ್ಬಿಟ್ಟು ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ನಿಮ್ಮ ಹತ್ರ ಸ್ಯಾಂಡ್ವಿಚ್ ಮೇಕರ್ ಇದ್ದರೆ ಅಥವಾ ಸ್ಯಾಂಡ್ವಿಚ್ ತವಾ ಇದ್ದರೆ ಅದರಲ್ಲಿ ನೀವು ಇದನ್ನು ಟೋಸ್ಟ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಮೇಲ್ಗಡೆ ಬೆಣ್ಣೆ ಸವರ್ಬಿಟ್ಟು ಇದನ್ನು ನಾನೀಗ ಇದು ಮಾಡೋಕ್ಕಿಡ್ತಾಯಿದ್ದೀನಿ, ಲೈಟಾಗಿ ರೋಸ್ಟ್ ಮಾಡೋಕ್ಕೆ. ಇದು ಸಿಮ್ಮಲ್ಲೇ ಮಾಡ್ಕೊಳ್ಳಿ. ಎಸ್ಪೆಷಲಿ ಐರನ್ ಹೆಂಚ್ ಮೇಲೆ ನೀವೇನಾದರೂ ಇದನ್ನು ಇದು ಮಾಡ್ಕೊಳ್ಳೋದಾಗಿದ್ರೆ, ಟೋಸ್ಟ್ ಮಾಡ್ಕೊಳ್ಳೋ ಹಾಗಿದ್ರೆ ಆದಷ್ಟು ಸಿಮ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನ ಮಡಚ್ಬಿಟ್ಟು ಇನ್ನೊಂದು ಸೆಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇದೇ ಥರ. ಸೊ ಅದನ್ನು ಕೂಡ ನಾನು ಇದೇ ಥರ ಟೋಸ್ಟ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಬೇಗ ಆಗುತ್ತೆ. ಯಾವ ಟೈಮಲ್ಲಿ ಬೇಕಾದರೂ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಡಿನ್ನರ್ಗೆ ಕೂಡ ಮಾಡ್ಕೊಂಡು ತಿನ್ಬೋದು, ಬ್ರೇಕ್ಫಾಸ್ಟ್ಗೆ ಕೂಡ ಮಾಡ್ಕೊಂಡು ತಿನ್ಬೋದು. ಇದೇ ಟೈಮ್ ಅದೇ ಟೈಮ್ ಅಂತ ಏನಿಲ್ಲ. ಚೀಸ್ ಹಾಕಿರೋದ್ರಿಂದ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 2 ನಿಮಿಷ ಕವರ್ ಮಾಡ್ತಾಯಿದ್ದೀನಿ, ಸೊ that ಚೀಸಿಯಾಗಿ sandwich ಚೆನ್ನಾಗಾಗುತ್ತೆ ಅಂತ. ಸೊ ಐರನ್ ತವಾ ಆಗಿದ್ರಿಂದ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಆಗಿದೆ, ಬಟ್ ಟೇಸ್ಟಲ್ಲಿ ಏನೂ ವ್ಯತ್ಯಾಸ ಅಥವಾ ಕಹಿ ಆ ಥರ ಏನಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಸೊ ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಕೂಡ ಹೇಳಿ, ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಸ್ಯಾಂಡ್ವಿಚ್ ಅಂತ. ಬ್ರೆಡ್ ಕೂಡ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ. ಕಟ್ ಮಾಡ್ತೀನಿ, ಎಷ್ಟು ಕ್ರಿಸ್ಪಿಯಾಗಿ ಕಟ್ಟಾಗುತ್ತೆ ಆ್ಯಂಡ್ ಒಳಗಡೆ ಕೂಡ ಚೀಸಿಯಾಗಿರುತ್ತೆ ಚೀಸ್ ಹಾಕಿರೋದ್ರಿಂದ. ಚೀಸ್ ಬೇಡ ಅಂದರೆ ಪನ್ನೀರ್ ಹಾಕ್ಕೋಬೋದು ನೀವು ಇದಕ್ಕೆ, ಅದು ಕೂಡ ಹೆಲ್ತಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಹೇಳಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.